ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು KJ news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಎಲ್ಲಿ ನಾರಿಯರಿಗೆ ಗೌರವಿಸುತ್ತಾರೋ ಅಲ್ಲಿ ದೇವಾನು ದೇವತೆಗಳು ವಾಸಿಸುತ್ತಾರೆ ಅಂತ ಹೇಳ್ತಾರೆ. 21ನೇ ಶತಮಾನ ಬಂದ್ರು ಕೂಡ ಇವಾಗ ಹೆಣ್ಣು ಇನ್ನೂ ಕೂಡ ಶೋಷಿತರಿಗೆ ಒಳಗಾಗ್ತಿದ್ದಾಳೆ. ಒಂದು ಉದಾಹರಣೆ ಹೇಳ್ತೀನಿ. ಹೆಣ್ಣು ಹುಟ್ಟಿದರೆ ಹೊನ್ನು ಹುಟ್ಟಿತು, ಹೆಣ್ಣು ಹುಟ್ಟಿದರೆ ಹುಣ್ಣು ಹುಟ್ಟಿತು, ಗಂಡು ಹುಟ್ಟಿದರೆ ಹೊನ್ನು ಹುಟ್ಟಿತು. ಹೆಣ್ಣು ಹುಟ್ಟಿದರೆ ಹೊರೆ, ಗಂಡು ಹುಟ್ಟಿದರೆ ದೊರೆ.
ಅಂಗವಾಗಿ ಇಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಆಚರಣೆ ಮಾಡುವುದರಲ್ಲಿ ಆರ್ಬಿಟ್ ಸಂಸ್ಥೆಯು ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಆರ್ಬಿಟ್ ಸಂಸ್ಥೆಯವರು ಮಾಡಿರ್ತಕ್ಕಂಥ ಸಹಾಯವನ್ನ ನೋಡಿದ್ರೆ ನಮ್ಮೆಲ್ಲರಿಗೂ ಮನಸ್ಸಿಗೆ ಮಾನವೀಯತೆ ಮೆರೆದಂತ ಭಾವುಕವನ್ನ ವ್ಯಕ್ತವಾಯಿತು ನಮಗ. ಇಲ್ಲಿ ಯಾವ್ಯಾವ ರೀತಿ ಅಂದ್ರೆ HIV ಪೀಡಿತರಿಗೆ ಮತ್ತ ಯಾವುದೇ ರೀತಿಯಿಂದ ಮಾನಸಿಕವಾಗಿ ಅಸ್ವಸ್ಥರಾಗಿ ಗುಣಮುಖರಾಗಿದ್ಮೇಲೆ ಅವ್ರ ಸಂಸಾರದ ನಿರ್ವಹಣೆಗೆ ಸಹಾಯ ಹಸ್ತವನ್ನ ತೋರಿದಾರಲ್ಲ, ಅದಕ್ಕೆ ಬಹಳಷ್ಟು ಸಂತೋಷವಾಯಿತು. ಯಾವ ಮುಖಾಂತರ ಅಂದ್ರೆ ಒಂದು ಕುಟುಂಬಕ್ಕೆ ನಿರ್ವಹಣೆ ಮಾಡ್ಲಿಕ್ಕೆ, ಕುಟುಂಬವನ್ನ ಸ್ವಾವಲಂಬವಾಗಿ ಬದುಕಲಿಕ್ಕೆ ಒಂದು ಕುರಿಯನ್ನ ವಿತರಣೆ ಮಾಡಿದ್ರು, ಮತ್ತ ವ್ಯವಹಾರವನ್ನ ಮಾಡ್ಲಿಕ್ಕೆ ಒಂದು ಚೆಕ್ ವಿತರಣೆಯನ್ನ ಮಾಡುವ ಮುಖಾಂತರ ಮಾನವೀಯತೆಯನ್ನ ಮೆರೆದಿದ್ದಾರೆ. ಅದಕ್ಕ ಆರ್ಬಿಟ್ ಸಂಸ್ಥೆಯವರು ಎಲ್ಲರ ನೋವಿಗೆ ನೆರವಾಗಿ ಮಾಡ್ತಕ್ಕಂಥದ್ದು ನಮಗೆ ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳೆಯರಿಗೆ ಕೊಟ್ಟಿರ್ತಕ್ಕಂಥ ಸೌಭಾಗ್ಯ ಅಂತ ನಾನು ಸೂಚಿಸ್ತಾ ಇದ್ದೀನಿ.
न्यूज लाइव मीडिया चैनल सभी हमारे IK news Kannada 24x7 KJ news India से हम बीदर जिले के सुधाकर सूर्यवंशी की आवाज बसव कल्याण महाजनता के साथ इस एपिसोड में हम एक लाइव कवरेज दे रहे हैं बसव कल्याण से। जैसे कि जो महिला दिवस इस मौके पर अभी हमारे BK9 news live media channel IK news Kannada 24x7 KJ news India से जो बीदर के PSI madam है, अभी हमारे BK9 news live media channel IK news Kannada 24x7 KJ news India से लाइव हो रहे। देखते रहिए BK9 news live media channel IK news Kannada 24x7 KJ news India, हर कदम हर वक्त आपके साथ।
ನಮಸ್ಕಾರಗಳು. ನನ್ನ ಹೆಸರು ಅಶ್ವಿನಿ ಮಾನೆ ಅಂತ. ಇಂದು ಆರ್ಬಿಟ್ ಸಂಸ್ಥೆಯ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಹಮ್ಮಿಕೊಂಡಿರುವುದು ಒಂದು ಖುಷಿ ವಿಚಾರ ಅಂತ ಹೇಳ್ಬೋದು. ಇಲ್ಲಿ ಆರ್ಬಿಟ್ ಸಂಸ್ಥೆಯಲ್ಲಿ ಕೇವಲ ಓನ್ಲಿ ಕ್ರಿಶ್ಚಿಯನ್ ಸಮುದಾಯ ಮಕ್ಕಳು ಮಾತ್ರ ಅಲ್ಲದೆ ಬೇರೆ ಬೇರೆ ಸಮುದಾಯದ ಮಕ್ಕಳು ಕೂಡ ಹ್ಯಾಂಡಿಕ್ಯಾಪ್ಟ್ ಆಗಿರ್ಬೋದು, ಮತ್ತೆ HIV ಪೀಡಿತೆಯಿಂದ ಇದು ಆಗಿರುವ ಮಕ್ಕಳಾಗಿರ್ಬೋದು, ಆಮೇಲೆ ಮಾನಸಿಕವಾಗಿ ಅಸ್ತವ್ಯಸ್ತವಾಗಿ ಇರುವಂತ ಮಕ್ಕಳಿಗೂ ಕೂಡ ಇಲ್ಲಿ ಅವರ ಒಂದು ಸಮಾಜ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಆಮೇಲೆ ಇಲ್ಲಿ ಹಲವಾರು ಕ್ಷೇತ್ರದಲ್ಲಿ ನಮ್ಮ ಮಹಿಳೆಯರು ಸಾಧನೆ ಮಾಡಿರ್ತಕ್ಕಂಥ ಮಹಿಳೆಯರನ್ನು ಗುರುತಿಸಿಕೊಂಡು ಇಂದು ಅವ್ರನ್ನ ಸನ್ಮಾನ ಸಮಾರಂಭ ಕಾರ್ಯಕ್ರಮಗಳು ಮಾಡಿರೋ ಒಂದು ತುಂಬಾ ಖುಷಿ ಅನ್ಸುತ್ತೆ. ಆಮೇಲೆ ಆರ್ಬಿಟ್ ಸಂಸ್ಥೆಯ ಒಂದು ಖುಷಿ ವಿಚಾರ ಏನಂದರೆ, ಬಡತನದಿಂದ ಮಾನಸಿಕವಾಗಿ ಅಸ್ತವ್ಯಸ್ತ ಹೊಂದಿರುವ ಒಬ್ಬ ಕುಟುಂಬಸ್ಥರನ್ನ ಗುರುತಿಸಿಕೊಂಡು ಅವರು ಪುನಃ ಒಳ್ಳೇದಾದ್ಮೇಲೆ ಅವ್ರನ್ನ ಒಂದು ಜೀವನ ಶೈಲಿಗೆ ಒಂದು ಅನುಕೂಲವಾಗ್ಲಿ ಅಂತ ಒಂದು ಕುರಿ ಸುತಕ್ಕೆ ಒಂದು ಸಹಾಯ ಮಾಡಿದ್ದಾರೆ. ಹಾಗೂ ಅವರ ಫ್ಯಾಮಿಲಿಗೆ ಧನ ಸಹಾಯ ಕೂಡ ಒಂದು ಚೆಕ್ ಕೊಡುವ ಮುಖಾಂತರ ಆರ್ಬಿಟ್ ಸಂಸ್ಥೆಯವರು ನೀಡಿದ್ದಾರೆ. ಇಂದು ಒಂದು ಖುಷಿ ವಿಚಾರ ಏನಂದ್ರೆ, ಎಲ್ಲ ಮಹಿಳೆಯರಿಗೆ ಒಂದು ಅವರ ಕೌಶಲ್ಯತೆಯನ್ನು ಇಂದು ಆರ್ಬಿಟ್ ಸಂಸ್ಥೆಯ ಎಲ್ಲ ಮಹಿಳಾ ಮಣಿಗಳ ಮೂಲಕ ತಮ್ಮ ಒಂದು ಸಂಸ್ಥೆಯ ಕಿರು ಪರಿಚಯವನ್ನು ಮಾಡಿಕೊಟ್ಟಿದ್ದಕ್ಕೆ ನಾನು ಒಂದು ಧನ್ಯವಾದಗಳನ್ನು ಹೇಳಿಕೊಳ್ತೇನೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.